Pavithra Gowda Renukaswamy ಕೊಲೆ ಪ್ರಕರಣದಲ್ಲಿ ಎ ಒನ್ ಆಗಿದ್ರು. ಇನ್ನು ನೂರ ಎಂಬತ್ತೊಂಬತ್ತು ದಿನಗಳ ಕಾಲ ಜೈಲುವಾಸ ಅನುಭವಿಸಿದ್ರು. ಶುಕ್ರವಾರ ಬೇಲ್ ಕೂಡ ಸಿಕ್ಕಿತ್ತು. ಆದ್ರೆ ಬಿಡುಗಡೆ ಭಾಗ್ಯ ಮಾತ್ರ ಇವತ್ತು ಸಿಕ್ಕಿದೆ ನೋಡಿ.
ನಿಜ ನಿಜ ನೂರ ಎಂಬತ್ತೊಂಬತ್ತು ದಿನ ಅಂದ್ರೆ ಕಡಿಮೆ ಅಲ್ಲ. ಹೊರಗೆ ಬರ್ತಾ ಇದ್ದಂತೆ ಬಹಳ ಖುಷಿಯಲ್ಲಿ, ಯಾವುದೇ ಪಶ್ಚಾತ್ತಾಪದ ಮುಖಭಾವ ಅವರ ಮುಖದಲ್ಲಿ ಏನೂ ಕಾಣಿಸ್ಲಿಲ್ಲ.
ಇಲ್ಲ.
ಬಹಳ ಖುಷಿಯಲ್ಲಿದ್ರು, ದೇವಸ್ಥಾನಗಳಿಗೆ ಹೋದ್ರು. ಏನ್ ನಡೀತು ಹಾಗಿದ್ರೆ ಹೊರಬಂದ ಮೇಲೆ? ಡೀಟೇಲ್ ಈ ವರದಿಯಲ್ಲಿದೆ.
ಜೂನ್ ಇಪ್ಪತ್ತರಂದು ಪಂಜರದ ಹಕ್ಕಿಯಾಗಿದ್ದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮೊದಲ ಆರೋಪಿ ಪವಿತ್ರಾ ಗೌಡ ಜೈಲಿನಿಂದ ರಿಲೀಸ್ ಆಗಿದ್ದಾಳೆ. ಜಾಮೀನು ಮಂಜೂರಾಗಿ ನಾಲ್ಕು ದಿನಗಳ ನಂತರ ಪರಪ್ಪನ ಅಗ್ರಹಾರ ಕಾರಾಗೃಹದಿಂದ ಬಿಡುಗಡೆಯಾಗಿದ್ದಾಳೆ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಿಂದ ರಿಲೀಸ್ ಆಗ್ತಿದ್ದಂತೆ ಪವಿತ್ರಾ ಗೌಡ ಭರ್ಜರಿ ಟೆಂಪಲ್ ರನ್ ಮಾಡಿದ್ಲು. ಮೊದಲು ಜೈಲಿನ ಬಳಿಯ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ದಾಳೆ. ಬಳಿಕ ತಲಗಟ್ಟಪುರದಲ್ಲಿರುವ ಮನೆದೇವರು ವಜ್ರಮುನೇಶ್ವರನಿಗೆ ಪವಿತ್ರಾ ಗೌಡ ಬಿಡುಗಡೆಗೆ ತಾಯಿ ಭಾಗ್ಯಮ್ಮ ಹೊತ್ತಿದ್ದ ಹರಕೆ ತೀರಿಸಿದ್ದಾಳೆ. ಮಗಳು ಜೈಲಿನಿಂದ ರಿಲೀಸ್ ಆಗ್ಲಿ ಅಂತ ಪವಿತ್ರ ತಾಯಿ ಹರಕೆ ಹೊತ್ತಿದ್ರು. ಹೀಗಾಗಿ ಹಣೆಗೆ ವಿಭೂತಿ, ಕೈಯಲ್ಲಿ ಅಗರಬತ್ತಿ ಹಿಡಿದು ಪವಿತ್ರ ಗೌಡ ಪೂಜೆ ಸಲ್ಲಿಸಿದ್ದಾಳೆ. ಶ್ವೇತ ವಸ್ತ್ರಧಾರಿಯಾಗಿ ದೇಗುಲಕ್ಕೆ ಏಳು ಸುತ್ತು ಪ್ರದಕ್ಷಿಣೆ ಹಾಕಿದ್ದಾಳೆ. ದರ್ಶನ್ ಹೆಸರಿನಲ್ಲೂ ಪೂಜೆ ಸಲ್ಲಿಸಿದ ಪವಿತ್ರ ಗೌಡ. ಪವಿತ್ರ ಗೌಡ ರಿಲೀಸ್ ಆಗ್ತಿದ್ದಂತೆ ವಜ್ರಮುನೇಶ್ವರ ದೇಗುಲದಲ್ಲಿ ನಡೆದ ಪೂಜೆ ವೇಳೆ ದರ್ಶನ್ ಹೆಸರಿನಲ್ಲೂ ಅರ್ಚನೆ ಮಾಡಿಸಲಾಗಿದೆ.
ಯಶವಂತ ನಾಮಧೇಯಸ್ಯ ವಿಶಾಲ್ ನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವತಾರ ದೋಷಾವ್ರಯ ದೇವತಾ ಶ್ರೀ ವಜ್ರಮಣೇಶ್ವರ ಸ್ವಾಮಿ ದೇವತಾಯ.
ಪವಿತ್ರ ಗೌಡ ತಾಯಿ ಭಾಗ್ಯಮ್ಮ ತಮ್ಮ ಕುಟುಂಬ ಸದಸ್ಯರ ಹೆಸರಿನ ಬಳಿಕ ದರ್ಶನ್ ಹೆಸರಿನಲ್ಲೂ ಅರ್ಚನೆ ಮಾಡಿಸಿದ್ದಾರೆ. ಕುಂಬಳಕಾಯಿ ಒಡೆದು ಪವಿತ್ರ ಕುಟುಂಬದವರು ದೃಷ್ಟಿ ತೆಗೆದ್ರೆ ಪವಿತ್ರ ಗೌಡ ಈಡುಗಾಯಿ ಒಡೆದಿದ್ದಾಳೆ. ಒಂದೆಡೆ ಎ ಒನ್ ಪವಿತ್ರ ಗೌಡ ಜೈಲಿನಿಂದ ಹೊರಬಂದ್ರೆ ಎ ಟು ದರ್ಶನ್ಗೆ ಬೇಲ್ ಸಿಕ್ಕರೂ ಟೆನ್ಷನ್ ಕಡಿಮೆಯಾಗಿಲ್ಲ. ದಾಸನಿಗೆ ಜಾಮೀನು ನೀಡಿರೋ ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ಪೊಲೀಸರು ತೀರ್ಮಾನಿಸಿದ್ದಾರೆ. ದರ್ಶನ್ ಸೇರಿ ಪ್ರಮುಖ ಆರೋಪಿಗಳ ವಿರುದ್ಧ ಸುಪ್ರೀಂಗೆ ಅರ್ಜಿ ಸಲ್ಲಿಸೋಕೆ ನಿರ್ಧರಿಸಿದ್ದಾರೆ. ಗೃಹ ಇಲಾಖೆ ಅನುಮತಿಗಾಗಿ ಪತ್ರವನ್ನೂ ಬರೆದಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಆ, ಜಾಮೀನು ದೊರೆತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ, ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಅದ್ರ ಬಗ್ಗೆ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಇದೇ ವೇಳೆ ಪವಿತ್ರ ಗೌಡ ಬಿಡುಗಡೆ ಬಗ್ಗೆ ವಿಚ್ಛೇದಿತ ಪತಿ ಮಾತನಾಡಿದ್ದಾರೆ. ಟಿವಿ ನೈನ್ ಬಳಿ ತಮ್ಮ ಹಳೆ ನೆನಪು ಕೆದಕಿದ್ದು ಹೀಗೆ.
ಸೊ ಹೇಗೆ ಅನಿಸ್ತಿದೆ ನೀವೊಬ್ಬ ಮಾಜಿ ಆ, ಪತಿಯಾಗಿ ಅನ್ನುವಂಥದ್ದು?
ಸರ್, ಮಾಜಿ ಶಬ್ದ ಬಿಡಿ, ಪತಿ ಅಲ್ವಾ, ಇನ್ನೂ ಹರಕೆನ ಹೊತ್ಕೊಂಡಿದ್ದೀನಿ ಪರ್ಮನೆಂಟ್ ಆಗಿ ಆಚೆ ಬರಲಿ ಅಂತ ಈ ಕೇಸ್ನಿಂದ. ಸೊ ತುಂಬ ಸಂತೋಷ ಆಗ್ತಾ ಇದೆ. ಪವಿತ್ರ ಮನಸ್ಸಲ್ಲಿ ನಾನು ಇದ್ದೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಮನಸ್ಸಲ್ಲಿ ಪವಿತ್ರ ಇದೆ ಅಂತ ಎಲ್ಲರಿಗೂ ಗೊತ್ತು.
ಜೂನ್ ಹನ್ನೊಂದರಿಂದ ಮನೆಯಿಂದ ದೂರವೇ ಉಳಿದಿದ್ದ ಪವಿತ್ರಾಗೌಡ ವಾಪಸ್ ಮನೆಗೆ ಮರಳಿದ್ದಾರೆ. ಬನಶಂಕರಿ ಆರನೇ ಹಂತದ ತಾಯಿ ಭಾಗ್ಯಮ್ಮ ನಿವಾಸದಲ್ಲಿ ಉಳಿದುಕೊಂಡಿದ್ದಾರೆ. Bureau report, T V nine.